Hello friends, welcome to our YouTube channel. ನೋಡಿ, ಡೆಲ್ಲಿ ಹೈಕೋರ್ಟ್ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರನ್ನ ಕುರಿತು ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಸೊ ಆ ತೀರ್ಪಿನಲ್ಲಿ ಏನಿದೆ ಅನ್ನೋದನ್ನು ನಾನು ಮೊದಲಿಗೆ ವಿಸ್ತಾರವಾಗಿ ಹೇಳ್ತೀನಿ. ಈ ಒಂದು ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ನನ್ನ ಪ್ರಶ್ನೆ ಏನಿದೆ ಅಂದರೆ, ಈ ದೇಶದೊಳಗೆ ಒಬ್ಬ ಸರ್ಕಾರಿ ಹುದ್ದೆಯೊಳಗೆ ಒಂದು ಕಸ ಹೊಡೆಯುವಂಥ ಕೆಲಸವನ್ನು ಮಾಡಬೇಕು ಅಂದರೂ ಕೂಡ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತ ಬೇಕು ಅಂತ ಇದೆ. 7th ಮುಗ್ದಿರಬೇಕು, 10th ಮುಗ್ದಿರಬೇಕು, PUC ಮುಗ್ದಿರಬೇಕು ಅಂತ ಇದೆ. ಸೊ ಹಾಗೇನೆ ನಮ್ಮ ದೇಶದೊಳಗೆ ಪ್ರೈಮ್ ಮಿನಿಸ್ಟರ್ ಆಗಲಿಕ್ಕೆ, ಮುಖ್ಯಮಂತ್ರಿ ಆಗಲಿಕ್ಕೆ, MLA ಆಗಲಿಕ್ಕೆ, MP ಆಗಲಿಕ್ಕೆ, ಈ ಯಾವುದೇ ಪಂಚಾಯತಿ ಎಲೆಕ್ಷನ್ಗಳನ್ನು ಕಂಟೆಸ್ಟ್ ಮಾಡಲಿಕ್ಕೆ ಯಾಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ಇಲ್ಲ? ಶಿಕ್ಷಣದ ಅರ್ಹತೆಗಳನ್ನು ಯಾಕಿಟ್ಟಿಲ್ಲ? ಒಂದನೇದು. ಆ್ಯಂಡ್ ನಿಮ್ಮೊಳಗೆ ಎಷ್ಟು ಜನರಿಗೆ ಅನಿಸುತ್ತೆ ಡೆಫಿನೆಟ್ಲಿ ನಮ್ಮನ್ನು ಆಳುವಂಥ ನಾಯಕರಿಗೆ ಶಿಕ್ಷಣದ ಒಂದು ಕ್ವಾಲಿಫಿಕೇಷನ್ ಇಡಬೇಕು ಅಂತ, ಅರ್ಹತೆನ ಇಡಬೇಕು ಅಂತ ಎಷ್ಟು ಜನರಿಗೆ ಅನಿಸುತ್ತೆ? ನೀವು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ರಿ ಗೈಸ್. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 2014ರಲ್ಲಿ ಏನು MP election ಅಲ್ಲಿ ಕಂಟೆಸ್ಟ್ ಮಾಡಿದರು, ಅದರ ಅಫಿಡವಿಟ್ ಒಳಗೆ ಬರೆದಿದ್ದಾರೆ ಅವರು ಪದವಿಯನ್ನು ಪಡೆದಿದ್ದಾರೆ, ಪೊಲಿಟಿಕಲ್ ಸೈನ್ಸಲ್ಲಿ ಪದವಿಯನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಮಾಸ್ಟರ್ ಡಿಗ್ರಿಯನ್ನು ಕೂಡ ಮಾಡಿದ್ದಾರೆ ದೆಹಲಿ ವಿಶ್ವವಿದ್ಯಾಲಯದ ಮೂಲಕ ಮತ್ತು ಗುಜರಾತ್ನಲ್ಲಿ ಅವರು ಪದವಿಯನ್ನು ಪಡೆದಿದ್ದಾರೆ ಅಂತ ಮೊದಲೇ ಹೇಳ್ಕೊಂಡಿದ್ರು. ಅದಾದಮೇಲೆ Arvind Kejriwal, former Delhi chief minister ಆದಂಥ ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಕೇಸ್ನ ಹಾಕಿದ್ರು ಗುಜರಾತ್ ಹೈಕೋರ್ಟಲ್ಲಿ. ನರೇಂದ್ರ ಮೋದಿಜಿ ಏನು ಓದಿದರೆ ಅವರ ಒಂದು ಡಿಗ್ರಿ ಸರ್ಟಿಫಿಕೇಟ್ನ ನಮಗೆ ಕೊಡಬೇಕು, ನಿಜವಾಗ್ಲೂ ಅವ್ರ ಎಜುಕೇಷನ್ ಏನಾದರೂ ಕ್ವಾಲಿಫಿಕೇಷನ್ ಇದೆಯಾ? ಎದಕ್ಕಂದರೆ ವಿಶ್ವ ನಾಯಕ ಅಂತ ಹೇಳ್ತಿದ್ದೀರಾ, ಸೊ ಪ್ರಧಾನಿಯಾಗದವ್ರಿಗೆ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿದೆ ಅಂದರೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಪ್ರಧಾನಮಂತ್ರಿಗೆ ಬೇಕು ಅಂತ ಸಂವಿಧಾನದೊಳಗಾಗಲಿ ಯಾವುದೇ ಕಾಯ್ದೆ ಒಳಗಾಗಲಿ ಇಲ್ಲ. ಆದರೆ ಅವ್ರು ಹೇಳ್ತಿದಾರಲ್ವ ನನ್ನ ಹತ್ರ ಡಿಗ್ರಿ ಇದೆ ಅಂತ, ಅಂದರೆ ತೋರಿಸಿ ಅಂತ ಹೇಳಿದಾಗ ಗುಜರಾತ್ ಹೈಕೋರ್ಟು ಅರವಿಂದ್ ಕೇಜ್ರಿವಾಲ್ಗೆ ಅವರ ಪ್ರಧಾನಮಂತ್ರಿಯವರ ವೈಯಕ್ತಿಕ ಒಂದು ವಿವರವನ್ನು ಕೇಳುವಂಥ ಅಧಿಕಾರ ನಿಮಗಿಲ್ಲ, ಆ್ಯಂಡ್ ಇನ್ನೊಂದು ಸರ್ತಿ ಇಂಥ ಪ್ರಶ್ನೆ ಕೇಳಂಗಿಲ್ಲ ಅಂತ ಹೇಳುವುದಷ್ಟೇ ಅಲ್ಲದೆ 25,000 ರೂಪಾಯಿ ದಂಡ ಕೂಡ ಹಾಕಿದೆ ಗೈಸ್. ಹಂಗಂದ್ರೆ ಅಫಿಡವಿಟ್ ಒಳಗೆ ಇರುವಂಥ ವಿವರಣೆ ಯಾರೂ ಕೂಡ ಕಾಮನ್ ಪಬ್ಲಿಕ್ ಕೇಳಬಾರ್ದ, ಸಾಮಾನ್ಯ ಜನ ಇವ್ರಿಗೆ ಕೇಳಬಾರ್ದ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ನೋಡಿ, ಈ ಒಂದು ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಅಂದರೆ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್, ಮಾಹಿತಿ ಹಕ್ಕು ಕಾಯ್ದೆ 2005ರ ಅಡಿಯಲ್ಲಿ ನಮ್ಮನ್ನ ಆಳುವಂಥ ನಾಯಕರು ಸರ್ಕಾರದಲ್ಲಿರುವಂಥ ಏನೇ ವಿವರಣೆಗಳು ಬೇಕಂದ್ರೂ ಕೂಡ ಆ ಕೇಳುವಂಥ ಅಧಿಕಾರವನ್ನು 2005ರಿಂದ ಭಾರತದೊಳಗೆ ಕೊಡಲಾಗಿದೆ. ಅದೇ ಒಂದು ಅಧಿಕಾರವನ್ನು ಉಪಯೋಗ ಮಾಡಿಕೊಂಡು ನರೇಂದ್ರ ಮೋದಿಜಿಯವರಿಗೆ ನಿಮ್ಮ ಡಿಗ್ರಿ ಯಾವ ವಿಶ್ವವಿದ್ಯಾಲಯದೊಳಗೆ ಮುಗಿದಿದೆ ಅಂತ ಹೇಳ್ಬಿಟ್ಟು ಅದರೊಳಗೂ ಅವರು ಅರ್ಜಿದಾರರು ಕೇಳ್ತಿದ್ದಾರೆ. ಓಕೆ, ಸೊ ಅವರು ಏನಂದರೆ 1978ರಲ್ಲಿ ನಾನು BA ತೇರ್ಗಡೆ ಆಗಿದ್ದೇನೆ ಅಂತ ಅವರು ಬರೆದಿದ್ದಾರೆ. ಓಕೆ, ಸೊ ಅದು ಆದಮೇಲೆ ವ್ಯಾಸಂಗ ಸಂಬಂಧಿಸಿದ ವಿವರಗಳನ್ನು ನೀಡಬೇಕು ಅಂತ ಒಬ್ಬರು ನೀರಜ್ ಅನ್ನುವಂಥ RTI activist ಇವರು ವಿವರಣೆಯನ್ನು ಕೇಳಿದ್ದಾರೆ. ಇದನ್ನು ಕೇಳಿದವಾಗ 2016ರೊಳಗೆ. ಅದು ಆದಮೇಲೆ ಚೀಫ್ ಇನ್ಫಾರ್ಮೇಷನ್ ಕಮಿಷನರು ಡೆಲ್ಲಿ ವಿಶ್ವವಿದ್ಯಾಲಯಕ್ಕೆ ಹೇಳಿದ್ದಾರೆ, ನೋಡ್ರಿ ಮೋದಿಜಿಯವರ ಒಂದು ಎಜುಕೇಷನ್ ಸರ್ಟಿಫಿಕೇಟ್ ಕೇಳ್ತಿದ್ದಾರೆ RTI ಮೂಲಕ ಕೊಡಿ ಅಂತ ಕೇಳಿದಾಗ ಡೆಲ್ಲಿ ವಿಶ್ವವಿದ್ಯಾಲಯ ಹೋಗಿ ಡೆಲ್ಲಿ ಹೈಕೋರ್ಟಲ್ಲಿ ಕೇಸ್ ಹಾಕಿದೆ. ಈ ಥರ ಕೇಳೋದು ತಪ್ಪು, ಅವರಿಗೆ ಆ ಒಂದು ಅರ್ಜಿದಾರರಿಗೆ ಹೇಳ್ರಿ ಅಂತೇಳಿ. ಸೊ ಈಗ ಡೆಲ್ಲಿ ಹೈಕೋರ್ಟ್ ಏನು ಹೇಳ್ತಂದ್ರೆ ಪ್ರಧಾನಿ ಆಗ್ಲಿಕ್ಕೂ ಅವರ ಶಿಕ್ಷಣ ಒಂದು ಯಾವ ಶಿಕ್ಷಣವನ್ನು ಪಡೆದಾರೆ ಅನ್ನೋದಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಆದ್ದರಿಂದ ನರೇಂದ್ರ ಮೋದಿಜಿಯವರ ಒಂದು ಶಿಕ್ಷಣದ ಸರ್ಟಿಫಿಕೇಟನ್ನು ಯಾರಿಗೂ ತೋರಿಸುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ ಗೈಸ್. ಓಕೆ, ಸೊ ನಿಮಗೇನು ಅನ್ನಿಸ್ತದ, ಇದನ್ನು ಕೊಡೋದ್ರಿಂದ ಏನು ಸಮಸ್ಯೆ ಆಗ್ತದ? ಅವರೇ ಅಫಿಡವಿಟ್ ಒಳಗೆ ಬರೆದಿದ್ದಾರೆ, ಬಟ್ ಇವತ್ತು ಸರ್ಟಿಫಿಕೇಟ್ ಯಾಕೆ ಕೊಡ್ತಾ ಇಲ್ಲ? ಹಂಗಂದರೆ ಇವತ್ತು ಎಲ್ಲರೂ ಹೇಳ್ತಿದ್ದಾರೆ, ಅಫ್ಕೋರ್ಸ್ ಇವರಿಗೆ ಜಗತ್ತಿನ 24-25 ದೇಶಗಳು ಅವರ ದೇಶದ ಬೆಸ್ಟ್ ಒಂದು ಅವಾರ್ಡ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಓಕೆ, ಫೈನ್, ಓಕೆ. ಆದರೆ ವಿಶ್ವ ನಾಯಕ ಅಂತ ಕೂಡ ಕೆಲವೊಂದಿಷ್ಟು ಜನ ಹೇಳ್ತಾರೆ. ಆದರೆ ವಿಶ್ವ ನಾಯಕ ಅಂತ ಕರೆಸ್ಕೊಳ್ಳಿಕ್ಕೆ ಇವ್ರ ಹತ್ರ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾದರೂ ಇದೆಯಾ? ಇದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ಅವಶ್ಯಕತೆ ಇದೆಯೋ ಅಥವಾ ಜನರ ಸೇವೆಯನ್ನು ಮಾಡಬೇಕು ಅನ್ನುವಂಥ ಮನೋಭಾವ ಇಂಪಾರ್ಟೆಂಟು. ಆಮೇಲೆ ಮತ್ತೇನೇನು ಹೇಳೈತಂದ್ರೆ ಹೈಕೋರ್ಟ್ ನೋಡ್ರಿ ಗೈಸ್, ಸಾರ್ವಜನಿಕ ಹುದ್ದೆಯಲ್ಲಿರಲು ಅಥವಾ ಅಧಿಕಾರದಲ್ಲಿದ್ದುಕೊಂಡು ಕರ್ತವ್ಯ ನಿರ್ವಹಿಸಲಿಕ್ಕೆ ಶೈಕ್ಷಣಿಕ ಅರ್ಹತೆಗಳು ಶಾಸನಬದ್ಧ ಅಗತ್ಯವೇನೂ ಇಲ್ಲ. ಅಂದ್ರೆ ಸಂವಿಧಾನದೊಳಗೇನೂ ಬರದೇ ಇಲ್ಲ ಇವರಿಗೆ ಎಜುಕೇಷನ್ ಇರಬೇಕು, ಕ್ವಾಲಿಫಿಕೇಷನ್ ಅಂತ. ನೆಕ್ಸ್ಟ್, ಸಾರ್ವಜನಿಕರಿಗೆ ಆಸಕ್ತಿದಾಯಕ ಅಂದ್ರೆ ನನಗನ್ಸಿರ್ಬೋದು ಮೋದಿಜಿಯವರ ಒಂದು ಯಾವ ಡಿಗ್ರಿ ಮುಗಿಸ್ಯಾರ ನೋಡೋನು ಅಂತೇಳಿ, ಬಟ್ ಅದು ಸಾರ್ವಜನಿಕ ಎಲ್ಲರಿಗೂ ಅನಿಸಿಲ್ಲ. ಒಬ್ಬರ ಇಂಟ್ರೆಸ್ಟ್ನ ತಗೊಂಡು ನಾನು ಕೋರ್ಟಿಗೆ ಬರಂಗಿಲ್ಲ ಅಥವಾ ಅವ್ರ ಇನ್ಫಾರ್ಮೇಷನ್ನ ಕೇಳಂಗಿಲ್ಲ ಅಂತ ಕೂಡ ಹೈಕೋರ್ಟ್ ಹೇಳಿದೆ. ನೆಕ್ಸ್ಟ್, ಸರ್ಕಾರದ ಹುದ್ದೆಯಲ್ಲಿರುವ ವ್ಯಕ್ತಿಯೊಬ್ಬರಿಗೆ ಸಂಬಂಧಿಸಿದ ಮಾಹಿತಿಯನ್ನು ಕೇಳಿದ್ದರೂ ಕೂಡ ಖಾಸಗಿತನ ಅಥವಾ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವ ಹಕ್ಕಿದೆ ಅಂತ ಹೇಳ್ತಿದ್ದಾರೆ. ಸೊ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಪರ್ಸನಲ್ ಇನ್ಫಾರ್ಮೇಷನ್ನ ಕೇಳುವ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಇನ್ನು ಸರ್ಕಾರದ ಕಾರ್ಯವೈಖರಿಯಲ್ಲಿ ಪಾರದರ್ಶಕತೆ ಉತ್ತೇಜಿಸುವುದು RTI ಉದ್ದೇಶನೇ ಹೊರತು, ಅಂದ್ರೆ ಸರ್ಕಾರಿ ಕೆಲಸವನ್ನ ಏನಾದರೂ ನಡೀತಿಲ್ಲ, ಸರ್ಕಾರಿ ಕೆಲಸವನ್ನ ಯಾರಾದರೂ ಕರೆಕ್ಟಾಗಿ ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ, ಇದನ್ನ ಸರಿಯಾಗಿ ಮಾಡ್ರಿ ಅಂತ ಹೇಳೋದು ಉದ್ದೇಶದಿಂದ ಮಾಹಿತಿ ಹಕ್ಕನ್ನು ತಂದದೇ ಹೊರತು ಇನ್ನೊಬ್ಬರು ಪರ್ಸನಲ್ ಮ್ಯಾಟ್ರ್ ಅಲ್ಲ. ಹಂಗಂದ್ರೆ ಭಾಳ ಜನರ ಪರ್ಸನಲ್ ಮ್ಯಾಟ್ರ್ ಕೇಳ್ಯಾರ, ಇದ್ರೊಳಗೆ ಕೊಟ್ಟಾರ ಕೂಡ. ಆದರೆ ಮೋದಿಜಿ ಯಾಕೆ ಕೊಡಂಗಿಲ್ಲ ಅನ್ನೋದು ಅಪೋಸಿಷನ್ ಪಾರ್ಟಿಗಳ ಒಂದು ಪ್ರಶ್ನೆ ಕೂಡ ಆಗಿದೆ ಗೈಸ್. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ, ಪಡೆದ ಅಂಕಗಳು, ಶ್ರೇಣಿ, ಉತ್ತರ ಪತ್ರಿಕೆಗಳು ಇವು ವೈಯಕ್ತಿಕ ಮಾಹಿತಿಯಾಗಿದ್ದು ಈ ವಿವರಣೆಗಳನ್ನು ಬಹಿರಂಗಪಡಿಸದಂತೆ RTIನ ಸೆಕ್ಷನ್ 8(1), ಓಕೆ, ಸೆಕ್ಷನ್ 8 ಸಬ್ ಕ್ಲಾಸ್ 1ರ ಅಡಿಯಲ್ಲಿ ರಕ್ಷಣೆಯನ್ನು ನೀಡಲಾಗಿದೆ. ಆದ್ದರಿಂದ ನಿಮಗೆ ಇವಕ್ಕೂರ್ನ ಯಾಕೆ ಕೊಡಬೇಕು ಅಂತ ಕೂಡ ಕೇಳ್ತಿದ್ದಾರೆ. ಆ್ಯಂಡ್ ಕೇಂದ್ರ ಸರ್ಕಾರದ ರಿಪ್ರೆಸೆಂಟೇಟಿವ್ ಆಗಿರುವಂಥ ಅಟಾರ್ನಿ ಜನರಲ್ ಅವರು ಕೇಳ್ತಿದ್ದಾರೆ, ಮೋದಿಜಿಯವರು ಕೆಲಸ ಏನು ಮಾಡಬೇಕು ಅದನ್ನು ಕರೆಕ್ಟಾಗಿ ಮಾಡ್ತಿದ್ದಾರೆ, ಅದಕ್ಕೆ ವೈಯಕ್ತಿಕ ಮಾಹಿತಿ ತಗೊಂಡು ಏನು ಮಾಡಬೇಕಾಗಿದೆ, ಮದುವೆ ಯಾವಾಗಾಗಿದ್ದಾರೆ, ಏನಾಗಿದೆ, ಇದು ಎಲ್ಲ ಏನಾಗಬೇಕಾಗಿದೆ ಅದನ್ನು ತಗೊಂಡು. ಸೊ ಹಾಗಾಗಿ ಇದರ ಅವಶ್ಯಕತೆಯೇ ಜನರಿಗೆ ತಿಳ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಮಗೇನು ಅನ್ಸುತ್ತೆ ಗೈಸ್? ನೀವು ಒಂದು ಸಣ್ಣ ಜಾಬ್ನೊಳಗೆ ಹೋಗಬೇಕಾದ್ರೆ ಎಲ್ಲ ಇನ್ಫಾರ್ಮೇಷನ್ನು ಸರ್ಕಾರ ಕೊಡಬೇಕು, ಆದರೆ ನಮ್ಮನ್ನು ಆಳುವಂಥ ನಾಯಕರು ಮಾತ್ರ ಏನೂ ಇನ್ಫಾರ್ಮೇಷನ್ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ಡೆಲ್ಲಿ ಹೈಕೋರ್ಟ್ ಹೇಳ್ತಾ ಇದೆ. ಆ್ಯಂಡ್ ಅಪೋಸಿಷನ್ ಪಾರ್ಟಿಗಳು ಹೇಳ್ತವೆ. ಸೊ ಇದರೊಳಗೆ ಏನು ತಪ್ಪಿದೆ, ಯಾರು ಬೇಕಾದವ್ರದ್ದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಆ ಆ್ಯಕ್ಟೇ ಹೇಳುತ್ತೆ, ಆದರೆ ಇದರೊಳಗೆ ಏನು ಪರ್ಸ್ನಲ್ ಇದೆ, ಅವ್ರು ಓದಿದಾರೋ ಇಲ್ವೋ ನಮಗೆ ಗೊತ್ತಾಗಬೇಕು ಅಂತ ಇವ್ರು ಹೇಳ್ತಿದ್ದಾರೆ ಗೈಸ್. ಇದರೊಳಗೆ ನಿಮಗೇನು ಪ್ರಶ್ನೆ ಏನಂದರೆ, ಒಂದನೇದು ವೋಟಿಂಗ್ ಏಜ್ನ 16 ವರ್ಷ ಮಾಡಬೇಕು ಅಂತ ಇತ್ತೀಚೆಗೆ ಇವನ್ ಬ್ರಿಟನ್ ಕೂಡ ನಿರ್ಧಾರ ತೆಗೆದುಕೊಂಡಿದೆ. ಭಾರತದೊಳಗೆ ನೋಡಿ, ವೋಟ್ ಹಾಕುವಂಥ ವಯಸ್ಸು 18 ವರ್ಷ ಇದೆ. ಅದೇ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು, ಪಂಚಾಯತ್ ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು ಅಂದರೆ 21 ವರ್ಷ ಇದೆ. ನನಗನ್ಸುತ್ತೆ ಇಲ್ಲಿ ಬದಲಾವಣೆ ಆಗಬೇಕು. ಯಾಕೆ 18 ವರ್ಷಕ್ಕೆ ಪಂಚಾಯತಿ ಚುನಾವಣೆಗಳಿಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು? ಸೊ ಇದನ್ನು ಕೊಡೋದ್ರಿಂದ ಯುವ ಪಾಲಿಟಿಷಿಯನ್ಸ್, ಯಂಗ್ ರಾಜಕಾರಣಿಗಳು ನಮ್ಮ ದೇಶಕ್ಕಾಗಿ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ಅಷ್ಟೇ ಅಲ್ಲ, ನೀವು ಹೇಳ್ಬೋದು ಸರ್ ಸುಮ್ಮನೆ 18 ಇಯರ್ಸ್ನ್ಯಾಗ ಮೆಚ್ಯೂರಿಟಿ ಬಂದಿರೋದಿಲ್ಲ ಇನ್ನೂ, ಅದಕ್ಕೆ 21 ಕರೆಕ್ಟ್ ಐತೆ ಅಂತ ಹೇಳಿದ್ರೆ, ನಾನು ಭಾಳ ಜನರನ್ನ ನೋಡಿದ್ದೀನಿ, ಅವ್ರಿಗೆ 60 ವರ್ಷದ ಮೇಲಾಗಿದ್ದಾವೆ ವಯಸ್ಸು, ಆದರೆ ಇನ್ನೂ ಮೆಚುರಿಟಿ ಬಂದೇ ಇಲ್ಲ. ಮೆಚುರಿಟಿಗೂ ವಯಸ್ಸಿಗೂ ಸಂಬಂಧ ಇಲ್ಲ. ಯಾವಾಗ ನನಗೆ ಅವಕಾಶಗಳು ಸಿಗ್ತವೆ ಅವಾಗ ಮಾತ್ರ ನಾನು ಏನು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಏನಾದರೂ ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ನಾನು ಮಿಸ್ಟೇಕ್ ಮಾಡ್ತೀನೋ ಅವಾಗ ಸಾಧ್ಯ ಆಗುತ್ತೆ. ಯಾವಾಗ ನಾನು ಎಲೆಕ್ಷನ್ ನಿಂತು ಫೇಲ್ ಆಗ್ತೀನಿ, ಯಾವಾಗ ನಾನು ಎಲೆಕ್ಷನ್ ನಿಂತು ಡೆಫಿನೆಟ್ಲಿ ಆರಿಸಿ ಬರ್ತೀನಿ, ಇವು ಎಲ್ಲದರಿಂದನೂ ಕೂಡ ಕಲೀಲಿಕ್ಕೆ ಪಾಠಗಳು ಸಿಗ್ತವೆ. ಸೊ ಅದರಿಂದ it's important ಅಂತ ನನಗನ್ಸುತ್ತೆ. ಇವುಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you so much for watching the video.